ಮೃತನ ಹೆಂಡತಿ ಏನಿದ್ದಾರೆ ಅವ್ರ ಕಡೆಯಿಂದ ಕಂಪ್ಲೇಂಟ್ ತೊಗೊಂಡು ಬೆಂಡಿಗೇರಿ ಪೊಲೀಸ್ ಠಾಣೆಯಲ್ಲಿ ಒಂದು ಕೊಲೆ ಪ್ರಕರಣವನ್ನು ದಾಖಲು ಮಾಡ್ಕೊಂಡಿದ್ದೀವಿ.
ಯಾವ ರೀತಿ ಸರ್, ಯಾವುದಕ್ಕಾಗಿದೆ ಸರ್ ಇದು ಸರ್?
ಆರೋಪಿಗಳು ಅದಿನ್ನೂ ಗೊತ್ತಾಗಬೇಕಾಗಿದೆ. ಈಗ ಸ್ವಲ್ಪ ಸೂಪರ್ಫಿಷಿಯಲ್ ಆಗಿ ಗೊತ್ತಾಗಿದೆ. ಒಬ್ಬಿಬ್ಬರು ಶಂಕಿತರನ್ನು ಕೂಡ ನಮ್ಮವರು ವಶಕ್ಕೆ ತೊಗೊಂಡಿದ್ದಾರೆ. ಆದಷ್ಟು ಬೇಗ ಅದು ಡೀಟೇಲ್ಸು ಗೊತ್ತಾದ ತಕ್ಷಣ ನಮ್ಮ ಮತ್ತೆ ಕಲೆ.
ಹಣದ ವಿಷಯಕ್ಕೇನೋ ವೈಷಮ್ಯ ಇತ್ತು, ಹಿಂಗಾಗಿ ಮಾರಕಾಸ್ತ್ರಗಳಿಂದ.
ಅಲ್ಲ, 2-3 ಆ್ಯಂಗಲ್ ಇದೆ. ಇವಾಗ ಸದ್ಯಕ್ಕೆ ನಮಗೆ ಗೊತ್ತಾಗಿರೋದು ಒಂದು 2 ಆ್ಯಂಗಲ್ ಆಗಲೇ ಗೊತ್ತಾಗಿದೆ. ಒಂದು ವೈಯಕ್ತಿಕ ತೀರಾ ಖಾಸಗಿ ವಿಷಯ ಒಂದಿತ್ತು, ಮತ್ತು ಅದ್ರ ಜೊತೆಗೆ ಹಣದ ವಿಷಯ ಇತ್ತು ಅಂತಂದು. ಇನ್ನು ಸಂಪೂರ್ಣವಾಗಿ ಆರೋಪಿಗಳೆಲ್ಲ ಸಿಕ್ಕ ಮೇಲೆ ಮತ್ತು ಆರೋಪಿಗಳದ್ದು ಪರಿಪೂರ್ಣ ವಿಚಾರಣೆ ಆದಂಥ ಸಂದರ್ಭದಲ್ಲಿ ನಮಗೆ ಗೊತ್ತಾಗುತ್ತೆ ಯಾವ ಕಾರಣಕ್ಕಾಗಿದೆ ಅಂತ. ಬಟ್ ಯಾರು ಆರೋಪಿಗಳಿದ್ರಲ್ಲಿ ಮಾಡಿದ್ದಾರೆ ಮತ್ತು ಯಾರು ಕರ್ಕೊಂಡು ಹೋದರು ಅದೆಲ್ಲದ್ರ ಬಗ್ಗೆ ಒಂದು ಕ್ಲಿಯರ್ ಲೀಡ್ ಸಿಕ್ಕಿದೆ. ಆದಷ್ಟು ಬೇಗ ಆರೋಪಿಗಳನ್ನ ಅರೆಸ್ಟ್ ಮಾಡ್ತಾರೆ. ಒಂದಿಬ್ಬರನ್ನ ಅನುಮಾನಾಸ್ಪದವಾಗಿ ಯಾರಿದ್ರು, ಯಾರ ಮೇಲೆ ಸ್ವಲ್ಪ ಅನುಮಾನ ಇತ್ತು ಅವ್ರನ್ನ ವಶಕ್ಕೆ ತೊಗೊಂಡಿದ್ದಾರೆ, ವಿಚಾರಣೆ ನಡೆಸ್ತಾ ಇದ್ದಾರೆ. ಇವಾಗ ನಾನು ಕೂಡ ಹೋಗ್ಬಿಟ್ಟು ವಿಚಾರಣೆಯನ್ನು ಮಾಡಬೇಕು. ಆದಷ್ಟು ಬೇಗ ಯಾರು ಮಾಡಿದ್ದು.